ಎಂದಿನಂತೆ ಹೊಸ ಅಧ್ಯಾಯ ಅಂತ king kohli ಹೇಳಿದ್ರೂ ಕೂಡ ತಮ್ಮ ಸಂಪ್ರದಾಯವನ್ನ ಮರೆತೇ ಇಲ್ಲ RCB. ಅಂದ್ರೆ ಮೊದಲ ಮ್ಯಾಚನ್ನ ದೇವರಿಗೆ ಬಿಟ್ಕೊಡ್ತೀವಿ ಅನ್ನೋದು, ಮೊದಲ ಮ್ಯಾಚನ್ನ ಸಿ ಎಸ್ ಕೆ ವಿರುದ್ಧ ಸೋತಿದೆ. ಇದರ ನಡುವೆ ಸಿ ಎಸ್ ಕೆಗೆ ಸಪೋರ್ಟ್ ಮಾಡಿಬಿಟ್ರ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ? ಈ ರೀತಿಯ ಪ್ರಶ್ನೆ ಹುಟ್ಟುತ್ತಾ ಇರೋದು bjpಯ ಪೋಸ್ಟನ್ನು ನೋಡಿದ ಪಾಪ ಮುಗ್ಧರಿಗೆ. ಯಾಕಂದ್ರೆ ಇಲ್ಲಿ bjp post ಮಾಡಿದೆ ಸಿ ಎಸ್ ಕೈ ಅಂತೇಳಿ, ಅಂದ್ರೆ ಕಾಂಗ್ರೆಸ್ಸು ಕಾವೇರಿ ಸಪ್ಲೈಯರ್ಸು ಇಲ್ಲಿಂದ ನೀರನ್ನು tamilnaduಗೆ ಬಿಡ್ತಾರೆ, ಹಾಗೇನೆ ಮೇಕೆದಾಟು ವಿಚಾರದಲ್ಲಿ tamilnaduವರು ವಿರೋಧ ಮಾಡಿದ್ರೂ ಕೂಡ ಅವ್ರನ್ನ ವಿರೋಧ ಮಾಡೋದಿಲ್ಲ, ಯಾಕೆಂದ್ರೆ ಡಿ ಎಂ ಕೆ ಅವ್ರ ಮಿತ್ರ ಪಕ್ಷ, ಇವರೆಲ್ಲ ಕೂಡ tamilnaduವಿನ ಪರ ನಿಂತ್ಕೊಳ್ಳೋರು. ಆ ರೀತಿಯ ಒಂದು ಪೋಸ್ಟನ್ನು bjp ಮಾಡಿದೆ. ಈ Siddaramaiah and d k shivakumar ಇಬ್ಬರು ಕೂಡ ಸಿ ಎಸ್ ಕೆಯ ಜರ್ಸಿ ಹಾಕೊಂಡಿರೋ ಥರದ ಪೋಸ್ಟು. ಇದಕ್ಕೆ ಒಬ್ಬ RCB ಅವರು ಪೋ ಕೇಳುವಂಥ ಅಭಿಮಾನಿ ಕೇಳೋ ರೀತಿ, ಯಾಕಣ ಈ ಜರ್ಸಿ ಹಾಕಿದ್ಯಾ ಅಂತ. ಅದಕ್ಕೆ ನಾವು stalin ಗೆ ಖುಷಿ ಪಡಿಸೋದಕ್ಕೆ ಇದನ್ನ ಮಾಡ್ತಾ ಇದೀವಿ ಅಂತ ಸಿದ್ದರಾಮಯ್ಯನವರು ಹೇಳೋ ರೀತಿ. ಆದರೆ bjp ಇದನ್ನು ಹಾಕಿದ ಮೇಲೆ ಎಚ್ಚೆತ್ತುಕೊಂಡ ಸಿದ್ದರಾಮಯ್ಯ ಕೌಂಟ್ರ್ ಮಾಡಿದ್ದಾರೆ, ಇಲ್ಲಪ್ಪ ನಾನು ಪಕ್ಕ RCB ಅಭಿಮಾನಿ, ನಾನು ಯಾವುದೇ ರೀತಿ ಬೇರೆಯವ್ರಿಗೆ ಸಪೋರ್ಟ್ ಮಾಡೋ ಸೀನೇ ಇಲ್ಲ, ಈ ರೀತಿ ನನಗೆ ಅವಮಾನಿಸಬೇಡಿ, ನಾನು ಹೆಮ್ಮೆಯ ಕನ್ನಡಿಗ, ಹೆಮ್ಮೆಯ RCB ಅಭಿಮಾನಿ ಅಂತ ಹೇಳಿದ್ದಾರೆ. ನೋಡಿ, ಎಲೆಕ್ಷನ್ ಈ ನಡುವೆ ಎಲ್ಲೋ ಒಂದು ಕಡೆ ಕೆಲವು ಫ್ಯಾನ್ಸ್ಗೆ ಇದೇನಪ್ಪ ಸಿದ್ದರಾಮಯ್ಯ d k shivakumar ಏನಾದ್ರು ಸಿ ಎಸ್ ಕೆಗೆ ಸಪೋರ್ಟ್ ಮಾಡಿಬಿಟ್ರಾ ಅನ್ನಿಸ್ಬಿಡುತ್ತೆ, ಆ ಥರದ್ದೊಂದು ವಿಚಾರವನ್ನು ಜನರ ಮೈಂಡಿಗೆ ಮುಟ್ಟಿಸ್ಬಿಡ್ತಾರೋ ಅಂತ ಎಚ್ಚೆತ್ಕೊಂಡು ಕೂಡಲೇ ಟ್ವೀಟ್ ಮಾಡಿದ್ದಾರೆ, ನಾನು RCBಯ ಹೆಮ್ಮೆಯ ಅಭಿಮಾನಿ ಅಂತ. ಹಾಗಾಗಿ ರಾಜಕೀಯ ಕೂಡ ಸಿನಿಮಾ ಹಾಗೇನೆ ಈ ಸ್ಪೋರ್ಟ್ಸ್ ನಡುವೆ ಯಾವ ರೀತಿಯಲ್ಲಿ ಕನೆಕ್ಟ್ ಆಗುತ್ತೆ, bjp social media ತುಂಬ ಆ್ಯಕ್ಟಿವ್ ಆಗಿ ಕಿಲಾಡಿಗಳ ಥರ ಈ ಥರ ಪೋಸ್ಟ್ಗಳನ್ನ ಇತ್ತೀಚೆಗೆ ಭಾಳ ಆ್ಯಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ, ಎಲೆಕ್ಷನ್ ಟೈಮಲ್ಲಿ ಈ ಥರದ ಅಬ್ಬರಗಳೆಲ್ಲ ಕೆಲವೊಂದು ಸಾರಿ ಓಟಲ್ಲಿ ಒಂದಷ್ಟು ಮತಗಳನ್ನು ಆಚೆ ಈಚೆ ಮಾಡೋ ಚಾನ್ಸಸ್ ಕೂಡ ಇರುತ್ತೆ.